ಇತ್ತೀಚೆಗೆ ನಾವು ಸಾಮಾನ್ಯವಾಗಿ ಯಾವುದೇ ವಿದ್ಯಾರ್ಥಿಗಳನ್ನ ಕೇಳಿದ್ರು ಕೂಡ ನೆಕ್ಸ್ಟ್ ಏನಾಗಬೇಕು ಅಂತ ಅಂದ್ರೆ ಒಂದು ಡಾಕ್ಟರ್ ಆಗ್ಬೇಕು ಅಂತ ಹೇಳ್ತಾರೆ. ಬಟ್ ಈ ವರ್ಷ ಏನು ನೀಟ್ ಎಕ್ಸಾಮ್ ನಡೆದಿದೆ, ಸೊ ಆ ಒಂದು ಎಕ್ಸಾಮ್ನ ಸುತ್ತ ಅಕ್ರಮದ ವಾಸನೆ ಎದ್ದಿದೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ನೀಟಲ್ಲಿ ಫಸ್ಟ್ ರ್ಯಾಂಕ್ ಬರೋದು ಒಬ್ರೋ ಇಬ್ರೋ ಮೂರ್ ಜನ ಇರ್ತಾರೆ. ಬಟ್ ಈ ಬಾರಿ ಬರೋಬ್ಬರಿ ಅರವತ್ತೇಳು ಮಂದಿಗೆ ಫಸ್ಟ್ ರ್ಯಾಂಕ್ ಬಂದಿದೆ. ಅದರಲ್ಲೂ ಕೂಡ ಮಾರ್ಕ್ಸ್ ವಿಚಾರಕ್ಕೂ ಕೂಡ ಸಾಕಷ್ಟು ಗೊಂದಲಗಳಿದೆ. ಸೊ ಈ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ನನ್ನ ಜೊತೆ ಚಾನೆಲ್ನ ಮುಖ್ಯಸ್ಥರಾಗಿರುವಂತಹ ಶಿವು ಸರ್ ಇದ್ದಾರೆ, ಹಾಗೆ ಫಿಲಂ ಬ್ಯೂರೋ ಹೆಡ್ ಆಗಿರುವಂತಹ ವಿಜಯ್ ಸರ್ ಇದ್ದಾರೆ. ಸೊ ನಾನು ಫಸ್ಟ್ ಶಿವು ಸರ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಡ್ರೀಮು ಡಾಕ್ಟರ್ ಆಗ್ಬೇಕು ಅನ್ನೋದು ಎಲ್ಲಾರ್ದು, ಪೋಷಕರದ್ದು ಪ್ಲಸ್ ವಿದ್ಯಾರ್ಥಿಗಳದ್ದು ಕೂಡ.
ಹ್ಮ್
ಎಲ್ಲರೂ ಕಷ್ಟಪಟ್ಟು ಓದಿರ್ತಾರೆ. ಬಟ್ ಈ ಬಾರಿಯ ನೀಟ್ನ ರಿಸಲ್ಟ್ ನೋಡಿದ್ರೆ ಸಾಕಷ್ಟು ಗೊಂದಲಗಳಿಗೆ ಕಾರಣ ಆಗಿದೆ. ಒಂದು ಮೇ ಐದನೇ ತಾರೀಕು ಈ ಒಂದು ನೀಟ್ ಎಕ್ಸಾಮ್ ನಡೆಯುತ್ತೆ, ಜೊತೆಗೆ ತರಾತುರಿಯಲ್ಲಿ ಕೂಡ ರಿಸಲ್ಟ್ ಬಂದಿರೋದು.
ಹ್ಮ್
ಸೊ ಓವರ್ ಆಲ್ ಏನ್ ಅನಿಸ್ತಾ ಇದೆ ಸರ್? ಯಾಕಂದ್ರೆ ಒಂದು ಎರಡು ಬರುವಂತಹ ಫಸ್ಟ್ ರ್ಯಾಂಕ್ಗಳು ಅರವತ್ತೇಳಕ್ಕೆ ಸಡನ್ ಆಗಿ ಏರಿಕೆಯಾಗಿದೆ. ಸೊ ಏನಾದ್ರೂ ಗೋಲ್ಮಾಲ್ ನಡೆದಿದೆ ಅಂತ ಅನ್ಸುತ್ತಾ ಹೇಗೆ?
ನಡೆದಿದೆ ಅನ್ನೋದು ಒಂದಷ್ಟು ಚರ್ಚೆ ಆಗ್ತಾ ಇದೆ. ಯಾಕೆಂದರೆ ಒಂದೇ ಅಕಾಡೆಮಿಯಲ್ಲಿ ಒಂದಷ್ಟು ಜನ ರ್ಯಾಂಕ್ ಬಂದಿರೋದು, ಸ್ಕೋರ್ ಸೇಮ್ ಆಗಿರೋದ್ರ ಬಗ್ಗೆ ಚರ್ಚೆ ಇರೋದು.
ಹೌದು ಹೌದು
ನೀಟ್ ನಡೆಸ್ತಾ ಇರೋದು ಸರ್ಕಾರವೋ, ನೀಟ್ ನಡೆಸ್ತಾ ಇರೋದು ಅಕಾಡೆಮಿನೋ ಅನ್ನೋ ರೀತಿಯ ಒಂದು ರೀತಿಯ ಚರ್ಚೆಗಳು ಶುರುವಾಗಿದೆ. ಸೊ ಮಾಹಿತಿ ಪ್ರಕಾರ ಇದರ D K Shivakumar, K P C C ಅಧ್ಯಕ್ಷ D C M D K Shivakumar ಕೂಡ ಇದನ್ನ ಟ್ವೀಟ್ ಮಾಡಿದರು.
ಹೌದು
ಈ ಥರ ಸನ್ನಿವೇಶ ಆಗಿದೆ, ಹಿಂಗಿದೆ ಅಂತ ಹೇಳಿದರು. ಅದನ್ನು ದೊಡ್ಡ ಮಟ್ಟಕ್ಕೆ ಸ್ಕ್ಯಾಮ್ ಆಗಿದೆ ಅನ್ನೋದಿದೆ.
ಹ್ಮ್
ಯಾಕೆ ಸೈಲೆಂಟ್ ಆಗಿದೆ ಬಿ ಜೆ ಪಿ ಗೌರ್ಮೆಂಟು? ಹಾಂ, ಸೊ ಈ ಥರದ್ದೆಲ್ಲ ಕೂಡ ಒಂದಷ್ಟು ಪ್ರಶ್ನೆಗಳು ಹೇಳುತ್ತೆ.
ಹೌದು
ಯಾಕೆಂದರೆ ಅರವತ್ತೇಳು ಆಸ್ಪಿರೆಂಟ್ಸ್ ಗೆಟ್ಟಿಂಗ್ ಸೆವೆನ್ ಟ್ವೆಂಟಿಗೆ ಸೆವೆನ್ ಟ್ವೆಂಟಿ ಸ್ಕೋರ್ ಆಗಿದೆ ಅಲ್ವಾ?
ಹೌದು ಹ್ಮ್
ಸೊ ಇದೆಲ್ಲ ಪ್ರಶ್ನೆಗಳಿದೆ. ಜೊತೆಗೆ ಒಂದೇ ಅಕಾಡೆಮಿಯವರು ಒಂದಷ್ಟು ಸ್ಕೋರ್ ಮಾಡಿರೋದು, ಸೇಮ್ ಸ್ಕೋರ್ ಮಾಡಿರೋದು, ಇವೆಲ್ಲ ಕೂಡ ಪ್ರಶ್ನೆ ಆಗ್ತಾ ಇದೆ.
ಹ್ಮ್
ನೀಟ್ ಒಳ್ಳೆ ಸ್ಕೋರ್ ಮಾಡಿ ಸರ್ಕಾರಿ ಮೆಡಿಕಲ್ ಶಾ ಕಾಲೇಜ್ಗಳಲ್ಲಿ ಸೀಟ್ ಪಡಿಬೇಕು ಅನ್ನೋ ಲೆಕ್ಕಾಚಾರಗಳು, ನೀಟ್ ಅಕಾಡೆಮಿಗಳೇ ಸರ್ಕಾರಗಳ ನಡೆಸ್ತಾ ಇದೆ ಅನ್ನೋ ಒಂದು ಆರೋಪಗಳು,
ಹ್ಮ್
ಸ್ಕ್ಯಾಮಲ್ಲಿ ಅಕಾಡೆಮಿಗಳು ಭಾಗಿಯಾಗಿದೆ ಅನ್ನೋದು ಗಂಭೀರವಾಗಿ ಕೇಳಿಬರ್ತದೆ.
ಓಕೆ, ಈಗ ಅರವತ್ತೇಳು ಏನಿದೆ ಅದರಲ್ಲಿ ಆರು ಜನ ಒಂದೇ ಸೆಂಟರ್ ಅಲ್ಲಿ ಬರ್ದವರು, ಹರಿಯಾಣದಲ್ಲಿ ಒಂದ್ ಸೆಂಟರ್ ಅಲ್ಲಿ ಬರೀತಾರೆ.
ಹ್ಮ್ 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 ಹ್ಮ್
ಸೊ ಅವ್ರಿಗೆ ಆರ್ ಜನಕ್ಕೆ ಬಂದಿರೋದು ಕೂಡ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗಿದೆ.
ಹ್ಮ್ ಹ್ಮ್ ಆ ಸೀರಿಯಲ್ ನಂಬರ್ ಫರೀದಾಬಾದ್ ಆಗಿದೆ, ಅರವತ್ತೆರಡರಿಂದ ಅರವತ್ತೇಳು ಸೇಮ್ ಎಕ್ಸಾಮಿನೇಷನ್ ಸೆಂಟ್ರು, ಅವರೆಲ್ಲ ಟಾಪರ್ಸು.
ಸೊ ನಾ ಇನ್ನೊಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ. ಹ್ಮ್ ಹಾ ಹೌದು
ಸೊ ಹಾಗಾಗಿ ಭಾಳಷ್ಟು ಜನ ಕಡು ಬಡವರು ಮೆಡಿಕಲ್ ಸೀಟ್ನ ಪಡಿಬೇಕು ಕಡಿಮೆ ದುಡ್ಡಲ್ಲಿ ಅಂತ ಭಾಳ ಇದು ಮಾಡ್ತಾರೆ ಮಧ್ಯಮ ವರ್ಗದವರು ಈ ಥರ.
ಓಕೆ, ಜೊತೆಗೆ ಇನ್ನೊಂದು ಅಂದ್ರೆ ಈಗ ಎರಡು
ಬಟ್ ಇಲ್ಲಿ ತುಂಬ ಚೆನ್ನಾಗಿ ಅದನ್ನು ರೈಸ್ ಮಾಡ್ತಾರೆ ಕ್ವಶನ್ಗಳನ್ನ. ಈ ಥರದೆಲ್ಲ ಸ್ಕ್ಯಾಮ್ ಆಗಿದೆ ಅನ್ನೋ ಲೆಕ್ಕಾಚಾರಗಳ ಬಗ್ಗೆ ಭಾಳ ಡೀಪಾಗಿ ಕ್ವಶನ್ ಮಾಡ್ತಾ ಇದ್ದಾರೆ. ಬಟ್ ಸರ್ಕಾರ ಇದ್ರ ಬಗ್ಗೆ ಸ್ಪಷ್ಟನೆ ಕೊಡಬೇಕು. ಇಲ್ಲ ಅಂತಂದರೆ ಇಲ್ಲೂ ಕೂಡ ಈ ಥರ ಸ್ಕ್ಯಾಮ್ಗಳಾಗ್ಬಿಟ್ರೆ, ಮೊದಲು C E T seat blocking ಮಾಡ್ತಿರೋ ಒಂದಷ್ಟು ಪಂಟ್ರುಗಳ ಕರ್ನಾಟಕದಲ್ಲಿ ಸೀಟ್ ಬ್ಲಾಕಿಂಗ್ ದಂಧೆ ದೊಡ್ಡ ಮಟ್ಟಕ್ಕೆ ನಡೀತಿತ್ತು.
ಹೌದು ಹೌದು
ಈಗ ನೀಟ್ ಈ ಇದರಲ್ಲೂ ಕೂಡ ಒಂದಷ್ಟು ಹಂಗಾಮ ಆಗ್ತಿರೋದು, ಜೊತೆಗೆ ಇಲ್ಲೂ ಕೂಡ ಸಮಸ್ಯೆಗಳಿದೆ ಅಂತ ಬರ್ತಿರೋದು ದೊಡ್ಡ ದುರಂತ.
ಓಕೆ
ಅವತ್ಯಾರು C E T seat blocking ಮಾಡ್ತಿದ್ರಲ್ಲ, ಅದೇ ಕಿಂಗ್ ಪಿನ್ಗಳು ಒಂದಷ್ಟು ಅಕಾಡೆಮಿಗಳು ನಡೆಸ್ತಾ ಇದ್ರೆ ಅನ್ನೋ ಆರೋಪವನ್ನು ಕೂಡ ಇದೆ ಕರ್ನಾಟಕದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೀಟ್ ಬ್ಲಾಕಿಂಗ್ ದಂಧೆ ಮಾಡ್ಕೊಂಡು ದುಡ್ಡು ಮಾಡೋರು ಕೂಡ ಇವತ್ತು ಸೀಟ್ ಬ್ಲಾ C E T seat blocking ಅಲ್ಲಿ ಇದ್ದವರೆಲ್ಲ ನೀಟ್ ಕಡೆಗೆ ಬಂದು ಕೂತಿದ್ದಾರೆ ಇವತ್ತು ಅನ್ನೋ ಚರ್ಚೆಗಳಿದೆ.
ಹ್ಮ್
ಬಟ್ ಇದನ್ನ ಸರ್ಕಾರ ತನಿಖೆ ಮಾಡಿ, ಇದೆಲ್ಲ ಯಾವುದು ಸಿ ಬಿ ಐ ತನಿಖೆಲೋ ಏನೋ ಮಾಡಿ ಒದ್ದೊಳಿ ಅವ್ರನ್ನ ಸಿ ಬಿ ಐ ತನಿಖೆ ಕೊಟ್ಟು ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ, ಈ ಸಂಬಂಧಪಟ್ಟಂಗೆ ಇದನ್ನ ಎನ್ಕ್ವೈರಿ ಮಾಡಲಿಲ್ಲ ಅಂದರೆ ಕೇಂದ್ರ ಸರ್ಕಾರನೇ ಈ ಸಂಬಂಧಪಟ್ಟಂಥ ಹೊಣೆಯನ್ನು ಹೊರಬೇಕಾದಂಥ ಸನ್ನಿವೇಶ ಇದೆ.
ಹ್ಮ್ ಓಕೆ, ಬಟ್ ಈಗ ಎಲ್ಲ ಹೌದು, ಬಟ್ ಈಗ
ಯಾಕೆಂದ್ರೆ ಇದನ್ನ D K Shivakumar question raise ಮಾಡಿದ್ದಾರೆ. ನೀಟೇ ಬೇಡ ತಮಿಳ್ನಾಡು, ಈ ಇಲ್ಲಿ ವ್ಯವಸ್ಥೆನೇ ಬೇಡ ಅನ್ನೋದು ತಮಿಳ್ನಾಡಿನ ಲೆಕ್ಕಾಚಾರ.
ಹ್ಮ್
ಸೊ ಈಗಿರೋ ಸನ್ನಿವೇಶದಲ್ಲಿ ನೀಟಲ್ಲೂ ಕೂಡ ಈ ಥರದ ವ್ಯವಸ್ಥೆ ಆಗ್ತಿದೆ. ಒಂದೇ ಕಾಲೇಜ್ನ ಅರವತ್ತೆರಡರಿಂದ ಅರವತ್ತೇಳು ಸೀರಿಯಲ್ ನಂಬರ್ ಎಲ್ಲ ಟಾಪರ್ಸ್ ಆಗ್ತಾರೆ. ಈ ಸನ್ನಿವೇಶಗಳಿದೆಯಲ್ಲ, ಇದು ಬಹಳ ದೊಡ್ಡ ದುರಂತ. ಕರೆಕ್ಟಾಗಿದೆ ಎಕ್ಸಾಮಿನೇಷನ್ಸ್ ಲೆಕ್ಕಾಚಾರ ಅನ್ನೋದಿತ್ತು, ಪರೀಕ್ಷಾ ಪ್ರಕಾರಗಳೆಲ್ಲ.
ಹೌದು.
ಬಟ್ ಇದು ಇಲ್ಲೂ ಕೂಡ ಸ್ಕ್ಯಾಮ್ ಅಂತ ಎಲ್ಲ ಮೇಲ್ನೋಟಕ್ಕೆ ಇದೆಲ್ಲ ಸ್ಕ್ಯಾಮ್ ಆಗಿದೆ ಅಂತ ಕಾಣ್ತಿದೆ.
ಓಕೆ ಸರ್, ಈಗ ಒಂದು ಕ್ವೆಶನ್ಗೆ ನಾಲ್ಕು ಮಾರ್ಕ್ಸ್ ಅಂತ ಇರತ್ತೆ.
ಹ್ಮ್
ಸೊ ಏಳ್ನೂರ ಇಪ್ಪತ್ತು ಅಂಕಕ್ಕೆ ನಡೆಯುತ್ತೆ. ಅಂದ್ರೆ ಒಬ್ರು ಒಂದು ಕ್ವೆಶನ್ ಅನ್ನ ತಪ್ಪಾಗಿ ಬರ್ದಿದ್ರು ಕೂಡ ಅವರಿಗೆ ಏಳ್ನೂರ ಹದಿನಾರು ಅಂಕ ಬರ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಕೂಡ ಇದೆ. ಬಟ್ ಇಲ್ಲಿ ಏಳ್ನೂರ ಹದಿನೆಂಟು ಮತ್ತೆ ಹತ್ತೊಂಬತ್ತು ಮಾರ್ಕ್ಸ್ ಎಲ್ಲ ಬಂದಿದೆ. ಸೊ ಇದು ಕೂಡ ಎಲ್ಲೋ ಒಂದ್ ಕಡೆ ಗೋಲ್ಮಾಲ್ ನಡೆದಿದೆ ಅನ್ನೋದಕ್ಕೆ ಮತ್ತಷ್ಟು ಪುಷ್ಟಿ ಕೊಡುತ್ತಾ. ಇನ್ನೊಂದು ಅವ್ರ ರೀಸನ್ ಹೇಳ್ತಾರೆ, ಫರಿಯಾದಾಬಾದ್ನಲ್ಲೆಲ್ಲೋ ಒಂದ್ ಕಡೆ ಕ್ವೆಶನ್ ಪೇಪರ್ ಕೊಡುವಾಗ ಡಿಲೇ ಆಗಿತ್ತು, ಹಾಗಾಗಿ ಅಲ್ಲಿ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ಟಿದೀವಿ ಅಂತ. ಆದ್ರೆ ನೀಟಲ್ಲಿ ಎಲ್ಲೂ ಇಲ್ಲ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಡ್ಬೇಕು ಅನ್ನೋದು.
ಸೊ ಈಗ ಅದು ಯಾರಾದ್ರೂ ಹೇಳಿಕೆ ಕೊಟ್ಟಿದ್ದಾರೆ, ಯಾರ ಸಂಬಂಧಪಟ್ಟಂಗಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ. ಯಾಕಂದ್ರೆ ಇದೊಂಥರ ನಮ್ಮ ಸ್ಕೂಲ್ಗಳಲ್ಲಿ ಸುಮ್ಮನೆ ಟೀಚರ್ಸ್ ಕ್ಲಾಸ್ ಟೆಸ್ಟ್ ಮಾಡ್ತಾರಲ್ಲ, ಆ ಥರ ನೀಟ್ ಎಕ್ಸಾಮ್ ಮಾಡ್ದಂಗೆ ಕಾಣ್ತಿದೆ ಇವ್ರುಗಳು.
ಬಟ್ ಇಪ್ಪತ್ನಾಲ್ಕು ಲಕ್ಷ ಸ್ಟೂಡೆಂಟ್ಸ್ ಬರ್ದಿರೋದು exam.
ಅದೇ more than twenty four lakh, I think sixty four ಈ ಥರದ್ದೇನೋ ದೊಡ್ಡ ಮಟ್ಟಕ್ಕೆ ಇದೀನಿ, ಅಷ್ಟಲ್ಲ ಇನ್ನೂ ಜಾಸ್ತಿ ಇದೆ. ಸೊ ನಾವಲ್ಲಿರೋ ತೊಂಬತ್ತೊಂಬತ್ತು ಸಾವಿರ ಮೆಡಿಕಲ್ ಸೀಟ್ಗಳು ಆ ಸಂಬಂಧಪಟ್ಟಂಗೆ ನೋಡಿದ್ರೆ ದೊಡ್ಡ ಮಾ ವಿದ್ಯಾರ್ಥಿಗಳ ವಿಚಾರದಲ್ಲಿ ಚೆಲ್ಲಾಟ ಆಡ್ತಾ ಇದ್ದಾರೆ. ನಾನು ಆಗಲೇ ಹೇಳ್ತಿದ್ದೆ, ನಮ್ಮ ಕರ್ನಾಟಕದ ಕರಾವಳಿ ಭಾಗ ಬಂದಾಗಲೂ ಕೂಡ ಈ Jnanasudha, creative P U college, Alva's ಇಲ್ಲೆಲ್ಲ ಬಂದಾಗ ನಾಲ್ಕು ಜನದಲ್ಲಿ ಒಬ್ಬರು ನೀಟ್ ಸೀಟ್ಗಳನ್ನ ಪಡಿತಾರೆ. ಅಂದರೆ ಆ ಥರದ ರೇಷಿಯೋ ಸ್ಕೋರ್ ಇದೆ. ಇನ್ನು ಬೆಂಗಳೂರೆಲ್ಲ ದೊಡ್ಡ ದೊಡ್ಡ ದಂಧೆ ಆಗ್ಬಿಟ್ಟಿದೆ ಬಿಡಿ. ಬಟ್ ಹಾಗಾಗಿ ಆ ಥರ ಯಾರೋ ಬ ಪ್ರಭಾವಿಗಳು, ಬಲಶಾಲಿಗಳು ನಡೆಸುವಂಥ ಅಕಾಡೆಮಿಗಳು ಇದರಲ್ಲಿ ಭಾಗಿಯಾಗಿರ್ಬೋದು ಅಂತ ಕೆಲವರು ಹೇಳ್ತಾರೆ.
ಓಕೆ.
Because ಒಂದೇ ಅಕಾಡೆಮಿಯವರು ಒಂದೇ ಕಡೆ ಎಕ್ಸಾಮ್ ಸೆಂಟ್ರಲ್ ಹಿಂಗೆ ಆಗ್ತದೆ ಅಂದಾಗ ಸಮಥಿಂಗ್ ಆ ಥರದ್ದೇನೋ ಇರ್ಬೋದೇನೋ, ಆಗ್ತಿರ್ಬೋದೇನೋ.
ಹ್ಮ್ ಹ್ಮ್ ಹ್ಮ್
ಬಟ್ ಇದು ತನಿಖೆ ಆಗ್ಬೇಕಾಗತ್ತೆ. ದುರಂತ ಅಂತಂದ್ರೆ ನೀಟ್ ಇವೆಲ್ಲ ಪಕ್ಕಾ ಆಗತ್ತೆ, ಪರ್ಫೆಕ್ಟ್ ಇದೆ, ಎಲ್ಲೂ ಕೂಡ ಲೋಪ ಇಲ್ಲ, ನಂಬಿಕಸ್ಥ ವ್ಯವಸ್ಥೆ ಅನ್ನೋದು ಬಹುತೇಕರ ಅಭಿಪ್ರಾಯ ಆಗಿತ್ತು. ಬಟ್ ಯಾಕಂದ್ರೆ ಅವ್ರ ಲೈಫ್ ಅದಕ್ಕೋಸ್ಕರ ಎಷ್ಟೋ ಜನ ಈ ಸರಿ ನೀಟಲ್ಲಿ ಕರೆಕ್ಟಾಗಿ ಇದು ಮಾಡಲಿಲ್ಲ, ಸ್ಕೋರ್ ಆಗಲಿಲ್ಲ, ಸೀಟ್ ಸಿಕ್ಕಿಲ್ಲ ಅಂದರೆ ಒಂದು ವರ್ಷ ಲಾಂಗ್ ಟರ್ಮ್ ನೀಟ್ ಕೋಚಿಂಗ್ ತಗೋತಾರೆ.
ಓಕೆ ಹ್ಮ್
ಒಂದು ವರ್ಷ ಲಾಂಗ್ ಟರ್ಮ್ ಕೋಚಿಂಗ್ ತಗೋತಾರೆ. ಲಕ್ಷಾಂತರ ರೂಪಾಯಿ, ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷದವ್ರು ಫೀಸ್ ಕಟ್ತಾರೆ. ಕಟ್ಟಿ ನಾನು ಸ್ಕೋರ್ ಮಾಡಿದ್ರೆ ಫ್ರೀ ಮೆಡಿಕಲ್ ಸೀಟ್ ಪಡಿಬೋದಲ್ಲ ಅಂತ ಇದು ಮಾಡ್ತಾರೆ. ಒಂದು ವರ್ಷ ವೇಸ್ಟ್ ಮಾಡ್ಕೊಂಡು ಓದಿರ್ತಾರೆ. ಸೊ ಈ ಥರದ ವ್ಯವಸ್ಥೆ ಆದಾಗ ಏನಾಗುತ್ತೆ, ಅನ್ಯಾಯ ಆಗುತ್ತೆ.
ಸೊ ಇಲ್ಲೆಲ್ಲ ಎಲ್ಲೋ ಒಂದು ಕಡೆ ನೋಡಿದ್ರೆ ಗೋಲ್ಮಾಲ್ ನಡ್ಸಂಗೆ ಕಾಣ್ತಾ ಇದೆ. ಬಟ್ ಇದು ಎನ್ಕ್ವೈರಿ ಆಗಬೇಕು. ಎನ್ಕ್ವ ಬಟ್ ಆಗ್ಲೇ ಹೇಳೋಣ, ಡಿ ಕೆ ಶಿವಕುಮಾರೇ ಇದನ್ನ ಟ್ವೀಟ್ ಮಾಡಿ ರೈಸ್ ಮಾಡಿದ್ದಾರೆ. ದೊಡ್ಡ ಮಟ್ಟಕ್ಕೆ ಇದು ದೇಶಾದ್ಯಂತ
ಸಿ ಎಂ ಕೂಡ ಪಿ ಎಂಗೆ ಲೆಟರ್ ಬರ್ದಿದ್ದಾರೆ ಸರ್.
ಲೆಟರ್ ಬರೆದಿದ್ದಾರೆ. ಸೊ ಈ ಥರದ್ದು ಆಗ್ತಿರೋ ಕಾರಣ ಎಲ್ಲೋ ಒಂದು ಕಡೆಯಿಂದ ಸ್ಕ್ಯಾಮ್ ಆಗಿದೆ ಅಂತ ಮೇಲ್ನೋಟ ಕಾಣಿಸ್ತಿದೆ.
ಓಕೆ ವಿಜಯ್ ಸರ್, ಏನ್ ಅನ್ಸುತ್ತೆ? ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಬ್ನೇ ಸ್ಟೂಡೆಂಟ್ ಫಸ್ಟ್ ಬಂದಿರೋದು,
ಈಗ ನಿಮ್ಮ ಮಗ ಕೂಡ I think ನೀಟ್ ಕೋಚಿಂಗ್ ಹೋಗ್ತಿರ್ಬೇಕಲ್ಲ?
ಎಸ್ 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 ಅದೇ ವಿಚಾರ.
ಎರಡ್ ಸಾವಿರದ ಇಪ್ಪತ್ತರಲ್ಲೂ ಒಬ್ನೇನೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೂರ್ ಜನ ಫಸ್ಟ್ ರ್ಯಾಂಕ್ ಬರ್ತಾರೆ.
ಹ್ಞೂ
ಬಟ್ ಸಡನ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂತ ಬಂದ್ರೆ ಅರವತ್ತೇಳು ಜನ ಸ್ಟೂಡೆಂಟ್ಸ್ ಫಸ್ಟ್ ರ್ಯಾಂಕ್ ಬರ್ತಾರೆ.
ಎಸ್, ನಾವು ಹಗರಣ ಅಂದ ತಕ್ಷಣ ಸಾಕಷ್ಟು ಹಗರಣಗಳ ಬಗ್ಗೆ ಕೇಳ್ತಾ ಇದ್ವಿ.
ಹ್ಮ್
ನೀಟ್ ಬಗ್ಗೆನೂ ಹಗರಣ ಬಂತು. Last three month back sir, scam seventeen seventy ಅಂತ ಒಂದು ಸಿನಿಮಾ ಕೂಡ ಬಂತು.
ಹ್ಮ್
ಹ್ಮ್
ಅದು ನೀಟ್ ಸಂಬಂಧಪಟ್ಟಿದ್ದೇ ಬಂದಿದ್ದು ಸಿನಿಮಾ.
ಹ್ಮ್
ಆ ಸಿನಿಮಾದಲ್ಲೂ ಕೂಡ ಇದೇ ಥರದ ಒಂದು ಹಗರಣ ಸೇಮ್.
ಹ್ಮ್
ಈಗ ಅದು ಮತ್ತೆ ರಿಯಲ್ ಆಗಿ ಮರುಕಳಿಸ್ತಾ ಇದ್ದಾರೆ. ರೀಲ್ನಲ್ಲಿ ಇದೇ ಥರದ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಕತೆ ಮಾಡಿದರು ಆ ಸಿನಿಮಾದಲ್ಲಿ, ಹೆಂಗೆ ಹಗರಣ ಆಗ್ತದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ನೋಡಿ ಸರ್ ಹೇಳ್ದಂಗೆ ಟ್ವೆಂಟಿ ಫೋರ್ ಲ್ಯಾಕ್ಸ್ ಸ್ಟೂಡೆಂಟ್ಸ್ಗಳು ಎಕ್ಸಾಮ್ ಬರೆದಿರೋದು.
ಹ್ಮ್ ಹೌದು.
ಇಲ್ಲ, ಜಾಸ್ತಿ
ಅವ್ರ ಭವಿಷ್ಯ
ಇಲ್ಲ ಇಲ್ಲ sir, twenty four lakh
ಇದೆ, twenty four lakh ಈ ಸರಿ ಈ
ಟ್ವೆಂಟಿ ಫೋರ್ ಲ್ಯಾಕ್ಸ್
twenty four lakh ಹೌದು,
ಸರಿ ಎಕ್ಸಾಮ್ ಅಲ್ಲಿ.
ಹಾಂ, ಈ ಸಲ ಬರೆದಿರೋದು.
ಈ ಸಲ ಬರ್ದಿರೋದು ಟ್ವೆಂಟಿ ಫೋರ್ ಲ್ಯಾಕ್. ಹಾಂ
ಅಷ್ಟು ಜನ ಸ್ಟೂಡೆಂಟ್ಸು ಇವತ್ತು ಅವರ ಭವಿಷ್ಯ ಅತಂತ್ರ ಆಗ್ತಾ ಇದೆ.
ಹೌದು.
ಇದಕ್ಕೆ ಯಾರು ಹೊಣೆ? ಸರ್ ಹೇಳ್ದಂಗೆ ಅಕಾಡೆಮಿಗಳು ಆ ಕೈವಾಡ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ಕರೆಕ್ಟಾಗಿ ತನಿಖೆ ನಡೆಸ್ಬೇಕು.
ಹ್ಮ್ ಹೌದು.
ನೋಡಿ, ನನ್ನ ಮಗ ಡಾಕ್ಟರ್ ಆಗಬೇಕು ಅಥವಾ ನಾನು ಡಾಕ್ಟರ್ ಆಗಬೇಕು ಅನ್ನೋ ಎಷ್ಟು ಜನ ಕನ್ಸ್ಕೊಂಡಿರ್ತಾರೆ.
ಹ್ಮ್ ಹೌದು.
ಹಾಂ, ಬರೇ ಶ್ರೀಮಂತರ ಮಕ್ಕಳೇ ಡಾಕ್ಟರ್ ಆಗಬೇಕು ಅಂತ ಏನಿಲ್ಲ, ಟ್ಯಾಲೆಂಟ್ ಇದ್ದರೆ ಯಾರು ಬೇಕಾದ್ರೂ ಆಗ್ಬೋದು.
ಹ್ಮ್ ಹ್ಮ್ ಹೌದು.
ಇವತ್ತು ಎಲ್ಲರೂ ಎಲ್ಲೆಲ್ಲಿಂದನೂ ಕಷ್ಟಪಟ್ಟು ಲಕ್ಷಗಟ್ಟಲೆ ಟ್ಯೂಷನ್ ಫೀಸ್, ಒಂದೊಂದು ಕೋಚಿಂಗ್ ಸೆಂಟ್ರು ಲ್ಯಾಕ್ ಟುಗೆದರ್ ತೊಗೊಳ್ತಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಇವತ್ತು ಬೆಂಗಳೂರಲ್ಲಿ ನೀವು ಎಲ್ಲೇ ಹೋಗಿ ಕೋಚಿಂಗ್ ಸೆಂಟ್ರು, ಪ್ರತಿಷ್ಠಿತ ಕಾಲೇಜುಗಳಲ್ಲಿ
ಹ್ಮ್ ಹ್ಮ್ ಹ್ಮ್
ಹ್ಮ್
ಸೀಟು ನಮ್ಮ ಮಗ ಪಡಿಬೇಕು, ನೀಟ್ ಕೋಚ್ ಕೊಡಿಸ್ಬೇಕು, ಫ್ರೀಯಾಗಿ ಸಿಕ್ಕರೆ ಅವ್ನು ಫ್ರೀಯಾಗಿ ಎಜುಕೇಷನ್ ಮಾಡಿ ಅವ್ನು ಡಾಕ್ಟರ್ ಆಗ್ತಾನೆ ಅವ್ನು ಕನ್ಸು ಕಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹೌದು.
ಎಕ್ಸಾಮ್ ಥರ ಎಕ್ಸಾಮ್ನಲ್ಲಿ ಈ ಥರದ ದಂಧೆಗಳು ನಡೆದ್ರೆ ಯಾರು ಹೊಣೆ?
ಹ್ಮ್ ಹ್ಮ್ ಹೌದು. ಈಗ ಒಂದ್ ಕಡೆ ಮೋದಿ ಅವರು ಗೌರ್ಮೆಂಟ್ ಫಾರ್ಮ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ನಿಜಕ್ಕೂ ನೀಟ್ ವಿದ್ಯಾರ್ಥಿಗಳಿಗೆ.
ಈಗಾಗಲೇ ಮುಂಬೈನಲ್ಲಿ ನ್ಯಾಷನಲ್ ಟೆಸ್ಟಿಂಗ್ ಅಕಾಡೆಮಿಗೆ ಎನ್ ಟಿ ಎಗೆ
ಹ್ಮ್ ಹ್ಮ್
ಹ್ಞೂ
ಪೇರೆಂಟ್ಸ್ ಆಗಲೇ ಲೆಟರ್ ಬರೆದಿದ್ದಾರೆ.
ಹೌದು
ಹೌದು.
ಸೊ ಇದು ತನಿಖೆ ಆಗಬೇಕು ಅಂತ.
ಹ್ಮ್
ಜೊತೆಗೆ ಇನ್ನೊಂದೇನು ಅಂತಂದ್ರೆ, ನೀವಾಗಲೇ ಹೇಳಿದ್ರಿ, score of student scoring seven eighteen and seven nineteen are also being circulated on social media.
ಹೌದು, ಸೆವೆನ್ nineteen. ಹಾ hmm ಹ್ಮ್
ಜೊತೆಗೆ ಇದು ಇಂಪ್ ಇಂಪಾಸಿಬಲ್, ಇದು ಈ ಥರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋದೆಲ್ಲವನ್ನೂ ಕೂಡ ಇಟ್ಕೊಂಡು ಈಗಾಗಲೇ ಪೇರೆಂಟ್ಸ್ ಇದನ್ನು ಕ್ವಶನ್ಸ್ ರೈಸ್ ಮಾಡಿದ್ದಾರೆ.
ಹ್ಮ್ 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 ಓಕೆ, ಈಗ ಸರ್
ಸೊ ಪತ್ರಗಳನ್ನ ಬರೀತಾ ಇದ್ದಾರೆ. ಜೊತೆಗೆ ಒಂದು ಅರವತ್ತೇಳು ಜನ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಕೂಡ ತಗೊಂಡಿದ್ದಾರೆ ಅನ್ನೋದು ಅದು ಅಷ್ಟೇ.
ಹ್ಮ್ ಹೌದು ಹೌದು.
ಇವೆಲ್ಲ ಹೇಗೆ ಸಾಧ್ಯ ಅನ್ನೋದು ಒಂದು.
ಹ್ಮ್ ಹ್ಮ್
ಜೊತೆಗೆ ಕೋ ಇದು ಜೊತೆಗೆ ಕೋರ್ಟಲ್ಲಿ ಈಗಾಗಲೇ ಇದಕ್ಕೆ ಕೋರ್ಟ್ಗೂ ಕೂಡ ಹೋಗ್ತಾ ಇದ್ದಾರೆ ಈ ಪ್ರಕರಣ ಸಂಬಂಧಪಟ್ಟಂಗೆ.
ಓಕೆ ಹಾಂ ಕಲ್ಕತ್ತಾದಲ್ಲಿ.
ಅಪೀಲ್
ಜೊತೆಗೆ ಒಂದಷ್ಟು ವಿಷಯಗಳೇನು ಅಂತಂದ್ರೆ ಮೇಲ್ನೋಟಕ್ಕೆ ಇದ್ರಲ್ಲಿ ಮಿಸ್ಟೇಕ್ ಕಾಣ್ತಿದೆ, ಈ ಸ್ಕೋರಿಂಗ್ ಎಲ್ಲ ದೊಡ್ಡ ಮಿಸ್ಟೇಕ್ ಕಾಣ್ತಾ ಇದೆ, ಈ ಥರ ಸಾಧ್ಯಗಳಿಲ್ಲ ಅಂತ.
ಓಕೆ, ಈಗ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆನೆ ರೀ ಎಕ್ಸಾಮ್ ಮಾಡುತ್ತಾ ಇಲ್ಲೋದನ್ನ ಅಲ್ಲ ಅನ್ನೋದನ್ನ ಗೌರ್ಮೆಂಟ್ ಸ್ಪಷ್ಟಪಡಿಸ್ಬೇಕಾಗತ್ತೆ.
ಅಸಾಧ್ಯವ ಅಲ್ಲ ನೋಡು, ನ್ಯಾಷನಲ್ ಟೆಸ್ಟಿಂಗ್ ಅಕಾಡೆಮಿ ಫಲಿತಾಂಶ ಘೋಷಣೆಗೂ ಮುನ್ನ ಇದ್ಯಾವುದಕ್ಕೂ ಕೂಡ ಗಮನ ಕೊಡದೆ ಆ ಫಲಿತಾಂಶವನ್ನು ರಿಸಲ್ಟ್ ಅನೌನ್ಸ್ ಮಾಡಿರೋದಿದೆಯಲ್ಲ, ಇದೇ ದಡ್ತನ ಅನ್ನತ್ತೆ. ಅಟ್ಲೀಸ್ಟ್ ಕಾಮನ್ ಪೀಪಲ್ಗೆ, ಪೋಷಕರಿಗೆ, ಸ್ಟೂಡೆಂಟ್ಸ್ಗೆ ಗೊತ್ತಾಗ್ತಾ ಇರ್ತಕ್ಕಂಥ ವ್ಯತ್ಯಾಸಗಳು ನ್ಯಾಷನಲ್ ಟೆಸ್ಟಿಂಗ್ ಅಕಾಡೆಮಿಗೆ ಯಾಕೆ ಗೊತ್ತಾಗ್ಲಿಲ್ಲ ಅಂತ ಅಷ್ಟೇ ಅಲ್ವಾ?
ಹೌದು ಹೌದು ಸರ್, ಹೌದು.
ನೀಟ್ ಎಕ್ಸಾಮ್ ಕಂಡಕ್ಟ್ ಮಾಡೋದವ್ರೆ ತಾನೆ, ಅವ್ರು ಇದನ್ನ ಯಾಕೆ ಅಬ್ಸರ್ವ್ ಮಾಡದೆ ಮಾಡಿದ್ರು? ಅವ್ರ ಮೇಲ್ನೋಟಕ್ಕೆ ಇದು ಕಾಣಲಿಲ್ವ? ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಈ ಈ ವ್ಯತ್ಯಾಸಗಳು. ಈ ಸ್ಕೋರ್ ಏಳ್ನೂರ ಹತ್ತೊಂಬತ್ತು, ಏಳ್ನೂರ ಇಪ್ಪತ್ತು ಕರೆಕ್ಟಾಗಿ ಅರವತ್ತೇಳು ಜನಕ್ಕೆ ಬಂದಿದೆ ಸ್ಕೋರ್ ಮಾಡಿದ್ದಾರೆ.
ಹೌದು
ಏಳ್ನೂರ ಹದಿನೆಂಟು ಹತ್ತೊಂಬತ್ತು ನೀವು ಹೇಳಿದ ನೆಗೆಟಿವ್ ಮಾರ್ಕ್ಸ್ ಈ ಲೆಕ್ಕಾಚಾರಗಳು ಬಂದಾಗ ಅಸಾಧ್ಯ ಅನ್ನೋದು ಕಾಮನ್ ಪೀಪಲ್ಗೆ ಪೇರೆಂಟ್ಸ್ ಗೊತ್ತು.
ಹಾ ಹೌದು ಹೌದು ಹ್ಮ್ ಹ್ಮ್
ಬಟ್ ರಿಸಲ್ಟ್ ಪಬ್ಲಿಷ್ ಬಿಫೋರ್ ಯಾಕೆ ಅವ್ರು ಇದನ್ನ ನೋಡಲಿಲ್ಲ ಅಂತ.
ಹ್ಮ್ ಹೌದು.
ಯಾವುದೋ ಸ್ಕೂಲಲ್ಲೇ ಟೀಚರು ಹಿಂಗೆ ಟಿಕ್ ಹಾಕ್ಬಿಟ್ಟು ಕ್ಲಾಸ್ ಲೀಡರ್ ಹತ್ರ ಟಿಕ್ ಹಾಕ್ಬಿಟ್ಟು ಮಾರ್ಕ್ಸ್ ಕೊಡ್ತಾರಲ್ಲ, ಹಂಗೆ ಕೊಟ್ಟಂಗೆ ಐತಿದು ಅಷ್ಟೇ. ಎಸ್ ಕೊಟ್ಟಾರೆ
ಈಗ ಎಲೆಕ್ಷನ್ ರಿಸಲ್ಟ್ ಟೈಮಲ್ಲೇ ಈಗ ಇದು ಕೂಡ ಫಲಿತಾಂಶ ಬಂದಿದ್ದು ನೀಟು.
ಫಲಿತ ಫಲಿತಾಂಶ ಬಂದಿದೆ, ನೀಟ್ ಫಲಿತಾಂಶ ಬಂದಿದೆ ಇಲ್ಲ ಅಂತಲ್ಲ, ಬಟ್ ಈ ಥರದ ಸನ್ನಿವೇಶ ತನಿಖೆ ಆಗಬೇಕು. ಬಟ್ ಈ ಪ್ರೋಸೆಸ್ ಮತ್ತೆ ರಿಸಲ್ಟ್ ಕೊಡ್ತೀವಿ ಅಂತಂದ್ರೆ ಆ ಸ್ಟೂಡೆಂಟ್ಸ್ಗಳ ಕತೆ ಏನು, what ನೆಕ್ಸ್ಟು, ಇದೆಲ್ಲ ಆಗುತ್ತೆ.
ಹೌದು.
As soon as possible
ಈಗ ರೀ ಎಕ್ಸಾಮ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ ಹೇಗೆ ಸರ್?
ರೀ ಎಕ್ಸಾಮ್ಗಿಂತ I think revaluation ಅಂತ ನಾನು ಅನ್ಕೋತೀನಿ ಅಷ್ಟೇ. ರೀ ಎಕ್ಸಾಮ್ ಗೊತ್ತಿಲ್ಲ ಏನು ಅಂತ ಈ ಬಗ್ಗೆ ಎಕ್ಸ್ಪರ್ಟ್ಸ್ ಮತ್ತು ಅಲ್ಲಿ ಯಾರು ರಾಷ್ಟ್ರೀಯ ಪರೀಕ್ಷಾ ಪ್ರಾಧಿಕಾರ ಏನು ಬರ್ತಾರೆ, ನ್ಯಾಷನಲ್ ಟೆಸ್ಟಿಂಗ್ ಅಕಾಡೆಮಿ ಅವ್ರು ಏನು
ಓಕೆ.
ಅದು ಸೂಚನೆ
ಬರ್ತಾರೆ, ಅವ್ರು ಅದನ್ನು ತಗೋಬೇಕಾಗತ್ತೆ. ಬಟ್ ಇದ್ರಲ್ಲಿ ಫೇಲ್ ಆಗಿದ್ದಾರೆ.
ಮಧ್ಯಪ್ರದೇಶದಲ್ಲಿ ಒಬ್ರು ಸ್ಯೂಸೈಡ್ ಕೂಡ ಮಾಡ್ಕೊಂಡಿದ್ದಾರೆ ಸ್ಟೂಡೆಂಟ್ಸ್ ಒಬ್ರು. ಸೊ ಅಂದ್ರೆ ಮುಂಚೆ ಎಲ್ಲ ಸೆವೆನ್ not five ಬಂದ್ರು ಆರಾಮಾಗಿ ಮೆಡಿಕಲ್ ಸೀಟ್ ಸಿಗತ್ತೆ ಅನ್ನೋದು. ಬಟ್ ಈ ಸಲ ಇಷ್ಟು ರಿಸಲ್ಟ್ ಬಂದಿರೋದ್ರಿಂದ ಸೆವೆನ್ ಹಂಡ್ರೆಡ್ ಅವ್ರದ್ದು ಕ್ರಾಸ್ ಆಗಿದ್ರು ಕೂಡ ಸೀಟ್ ಸಿಗೋದು ಡೌಟ್.
ಸಿಗೋ ಡೌಟು.
ಸೊ ಹಾಗಾಗಿ ಒಂದು ಸ್ಯೂಸೈಡ್ ಕೂಡ ಆಗಿದೆ ಸರ್.
ಓ ಇದನ್ನ ಆದಷ್ಟು ಬೇಗ ನರೇಂದ್ರ ಮೋದಿ ಪ್ರಮಾಣ ವಚನ ಭಾನುವಾರ ಸಂಜೆ ತಗೋತಾರೆ. ಬಟ್ ಸರ್ಕಾರ ಅಧಿಕಾರಿಗಳು ಬೇಗ ಮಧ್ಯಪ್ರವೇಶ ಮಾಡಿ ಇದ್ರ ಬಗ್ಗೆ ತಗೋಬೇಕಾಗುತ್ತೆ. ಬಟ್ ನಾವು ಎಷ್ಟೇ ಡಿಬೇಟ್ ಮಾಡಿದ್ರು ಇದು ಲೀಗಲಿ ಮತ್ತೆ ಅಧಿ ಅಧಿಕಾರಿಗಳ ಮಟ್ಟ ಪ್ರಾಧಿಕಾರದ ಮುಂದೆ ಇರುತ್ತೆ.
ಹೌದು
ಬಟ್ ತುಂಬ ಪವರ್ಫುಲ್ಲು ಹಾಗೆ ಹೀಗೆ ಅದರಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರಲ್ಲ, ನಂಬಿಕಸ್ಥ ಸಂಸ್ಥೆ ಹಂಗೆ ಹಂಗೆ ಅನ್ಕೊಂಡ್ರು ಕೂಡ ಪ್ರಾಧಿಕಾರಗಳು ಈ ಥರ ಆಗಿರೋದು ಭಾಳ ದೊಡ್ಡ ದುರಂತ. ರಿಸಲ್ಟ್ ಪಬ್ಲಿಷ್ ಬಿಫೋರ್ ಆ ಪ್ರಾಧಿಕಾರಿಗಳು ಅದನ್ನು ರಿವ್ಯೂ ಮಾಡಬೇಕಾಗಿತ್ತು, ಈ ಥರ ವ್ಯತ್ಯಾಸಗಳು ಹೇಗಾಯಿತು ಅಂತ. ಬಟ್ ದೊಡ್ಡ ಬ್ಲಂಡರ್ ಇದು. ನೀಟ್ ಎಕ್ಸಾಮ್ಗಳ ಫಲಿತಾಂಶವೇ ಈ ಎಕ್ಸಾಮ್ಗಳೇ ಈ ಥರ ಆದರೆ ಇನ್ಯಾರ ನಂಬಿಕೆ ಇನ್ನೇನು ಕತೆ ಅಂತ. ಈಗಾಗಲೇ ಆತ್ಮಹತ್ಯೆ ಆಗಿದೆ, ಇನ್ನೆಷ್ಟು ಸ್ಟೂಡೆಂಟ್ಗಳು ಡಿಸ್ಟರ್ಬ್ ಆಗ್ಬೋದು ಗೊತ್ತಿಲ್ಲ.
ಹೌದು ಹೌದು
ಸೊ I think ಆದಷ್ಟು ಬೇಗ ಈ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಗೆ ಬರೋದು ತುಂಬ ಒಳ್ಳೆಯದು. ಇಲ್ಲ ಅಂತಂದರೆ ಮತ್ತಷ್ಟು ಸಮಸ್ಯೆಗಳು ಎದುರಾಗ್ಬೋದೇನೋ. ಇದು ಇಡೀ ದೇಶವೇ ಒಂದು ರೀತಿ ಎಜುಕೇಷನ್ ಸಿಸ್ಟಮಲ್ಲಿ ತಲೆ ತಗ್ಸೋ ವಿಚಾರ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲೂ ಏನೋ ತುರ್ತಂಗೆ ಕಾಣ್ತಿದೆ.
ಹೌದು
ಅಕಾಡೆಮಿಗಳು ಸ್ಕೋರ್ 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 ನಂಬರ್ ಪೇಪರ್ಲಿ ಎರಡು ಪೇಜು ಮೂರು ಪೇಜು ಅಡ್ವರ್ಟೈಸ್ ಹಾಕೊಳ್ಳೋಕ್ಕೆ, ಪುಟಗಟ್ಟಲೆ ಹಾಕೊಳ್ಳೋಕ್ಕೆ ಆ ಮಾಡುವಂಥ ಕೆಲವರ, ಯಾಕಂದರೆ ಸುಮ್ಮ ಸುಮ್ಮನೆ ಯಾರೋ ಆಗಲ್ವಲ್ಲ, ತುಂಬ ಸ್ವಚ್ಛವಾಗಿರ್ತಕ್ಕಂಥ ಪರೀಕ್ಷಾ ಪ್ರಾಧಿಕಾರಗಳು ಎಡವಟ್ ಮಾಡ್ಕೊಂಡವೆ, ಬೇಕಾಬಿಟ್ಟಿ ರಿಸಲ್ಟ್ನ ಪಬ್ಲಿಷ್ ಮಾಡಿದ್ದಾರೆ ಅನ್ನೋದಾದರೆ ಕೆಲವರು ಯಾರ್ದೋ ಪ್ರಭಾವಗಳಿರ್ಬೋದೇನೋ.
ಹೌದು ಅಡ್ವರ್ಟೈಸ್ಮೆಂಟ್. ಹೌದು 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 ಹ್ಮ್ ಯಾರೋ ಒಂದು ತಮ್ಮ ಅಕಾಡೆಮಿಗೆನೆ ಹೆಚ್ಚು ರಿಸಲ್ಟ್.
ಕೆಲವರು ಯಾರೋ ಪ್ರ- ಪ್ರಕಾ ಪ- ಪ್ರಭಾವಗಳು ಇರಬಹುದೇನೋ, ಅದಾಗಿರುತ್ತೆ. ತನಿಖೆ ಬಯಲಾಗಬೇಕು. ಅದನ್ನು ಹೊರತುಪಡಿಸಿದ್ರೆ ನಾವೇನೋ ಬೇರೆ ಏನು ಹೆಚ್ಚಿನದಾಗಿ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಕರ್ನಾಟಕದ ವಿಚಾರ ಬಂದಾಗ ಆಗಲೇ ಸಿ ಎಂ ಮತ್ತು ಡಿ ಸಿ ಎಂ ಈ ಬಗ್ಗೆ ಗಮನ ಹರಿಸಿದ್ದಾರೆ, ಕಾಳ ಕಾಳಜಿ ವ್ಯಕ್ತಪಡಿಸಿದ್ದಾರೆ, ಕಳವಳಿ ಕಳವಳ ವ್ಯಕ್ತಪಡಿಸಿದ್ದಾರೆ.
ಹೌದು ಹೌದು ಧ್ವನಿ ಎತ್ತಿದ್ದಾರೆ.
ಸೊ ಅವ್ರು ಟ್ವೀಟ್ ಮಾಡಿದ್ದಾರೆ, ಲೆಟರ್ ಬರೆದಿದ್ದಾರೆ, ಎಲ್ಲ ಆಗಿದೆ. ಮುಂದಿದೆಲ್ಲ ಮೇಲ್ಗಡೆ ಅವ್ರದ್ದು ನೋಡ್ಬೇಕೇನು ಮಾಡ್ತಾರೆ ಅಂತ.
ಆ, ವೀಕ್ಷಕರೇ, ಅಂದ್ರೆ ನೀಟ್ ಎಕ್ಸಾಮ್ ಅಲ್ಲಿ ಅವ್ಯವಹಾರ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ನಿಜಕ್ಕೂ ಅವ್ಯವಹಾರ ಆಗಿದೆ ಅಂತ ಅನ್ಸುತ್ತಾ? ಜೊತೆಗೆ ರೀ ಎಕ್ಸಾಮ್ ಮಾಡೋದು ತುಂಬಾನೇ ಕಷ್ಟ, ಸೊ ಹಾಗಾಗಿ ರಿವ್ಯಾಲ್ಯೂಯೇಷನ್ ಮಾಡೋದು ಬೆಟರ್ ಅಂತ ಅನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡಿ ಕರ್ನಾಟಕ ಟಿವಿ, ಇದು ಕನ್ನಡಿಗರ ಧ್ವನಿ.